Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ಇವತ್ತು ಮಾರ್ಚ್ ನಾಲ್ಕನೇ ತಾರೀಕು. ಇವತ್ತು ನಾವೀಗ ಕಾಪು ಮ ಹೊಸ ಮಾರಿಗುಡಿ ದೇವಸ್ಥಾನದಲ್ಲಿ ಇತ್ತು. ಇವತ್ತು ವಿಜಯ ಪ್ರಕಾಶ್ ಸರ್ ಮತ್ತು ಅವರ ತಂಡದವರಿಂದ ಸಂಗೀತಾಮೃತ ಕಾರ್ಯಕ್ರಮ ಇತ್ತು. ಅದು ಕಾಮ ಅಂತ ಬಂದಿತ್ತು ಕಣಿ. ಮತ್ತು ಪ್ರೋಗ್ರಾಮ್ ಒಂಬತ್ತು ಗಂಟೆ ಶುರು ಆಯ್ತು. ತುಂಬ ಜನ ಬಂದಿದ್ರು ಮತ್ತು ಬೇರೆ ಬೇರೆ ಕಡೆಯಿಂದೆಲ್ಲ. ಒಳ್ಳೆ music program ಅಲ್ಲ, ಅದಕ್ಕೋಸ್ಕರ ತುಂಬ ಜನ ಕ್ರೌಡಲ್ಲಿ ತುಂಬ ಜನ ಇದ್ದರು. ಮತ್ತು ಈ ವಿಡಿಯೋ ಇತ್ತಲ್ಲ, ಯಾರು ಸ್ಕಿಪ್ ಮಾಡಿ ಕಾಣಬೇಡಿ, ಮತ್ತು ಲಾಸ್ಟಲ್ಲಿ ಕಾಣಿ. ಮತ್ತು ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿ ಅಕ್ಕ. ಮತ್ತು ಈ ವಿಡಿಯೋ ಇತ್ತಲ್ಲ, ಎಲ್ಲರೂ ಶೇರ್ ಮಾಡಿ.
ಪ್ರಕಾಶ್ಗೆ ಆನರರಿ ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ. ವಿಶ್ವವಿಖ್ಯಾತಿ ಪಡೆದಿರುವ ವಿಜಯ್ ಪ್ರಕಾಶ್ ಕನ್ನಡದ ಹೆಮ್ಮೆ. ಹಾಗಾದ್ರೆ ವಿಜಯ್ ಪ್ರಕಾಶ್ ಅವರ ಲೈವ್ ಕಾನ್ಸರ್ಟ್ ನೋಡಕ್ಕೆ ನೀವು ರೆಡಿನಾ? Ten, nine, eight, seven, six, five, four, three, two, one. Presenting Vijay Prakash live in concert.
ನಮಸ್ಕಾರ. ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ, ಜಯ ಹೋ. ಕಾಪು ನಮಸ್ಕಾರ, ಹೇಗಿದ್ದೀರಿ? ಎಂಥ ಒಂದು ಆ, ಅದೃಷ್ಟ ನನಗೆ ಇವತ್ತು ಹೊಸ ಮಾರಿಯಮ್ಮನ ದರ್ಶನ ಮಾಡುವಂತಹ ಭಾಗ್ಯ, ಹಾಗೆ ನಿಮ್ಮೆಲ್ಲರ ಮುಂದೆ ಬಂದು ಹಾಡುವಂತ ಒಂದು ಸೌಭಾಗ್ಯ. ಹೇಗಿದ್ದೀರಿ? ಓಕೆ, ಈಗ ನಿಮಗೋಸ್ಕರ ಶುರುವಿನಲ್ಲಿ ಒಂದು ಎರಡು ಮೂರು ಭಕ್ತಿ ಗೀತೆಗಳು ಹಾಡಿದ್ದೀವಿ. ನಾನು ಕೂಡ ಒಂದು ಭಕ್ತಿ ಗೀತೆಯನ್ನು ಪ್ರಸ್ತುತಪಡಿಸ್ತೇನೆ. ಅದಾದ ನಂತರ ನಿಮಗೆ ಇಷ್ಟವಾದಂತಹ ಕೆಲವು ಚಲನಚಿತ್ರ ಗೀತೆಗಳು ಕೂಡ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಅಮ್ಮ ಅಮ್ಮ ಕಾಪುಲಮ್ಮ ಮಾರಿಯಮ್ಮ ಇರನೇ ನಂಬುದಿನ ಜೋಕುಲನೆ ಕಾಪುಲಮ್ಮ ಪಾಪದಾಯೇ ಮಲ್ಲಾಯೇ ನಾಮವೇ ಎನಗೆ ಶಕ್ತಿಯು, ನಿನ್ನ ನಾಮವೇ ಎನಗೆ ಮುಕ್ತಿಯು. ಮಾರಿಯಮ್ಮ ಮಾರಿಯಮ್ಮ ಕಾಪು ಮಾರಿಯಮ್ಮ ಕಾಪಾಡು ಮಾರಿಯಮ್ಮ, ಕಾಪು ಮಾರಿಯಮ್ಮ ಕಾಪಾಡು ಮಾರಿಯಮ್ಮ. ನಿನ್ನ ಭಜನೆಯೇ ಎನಗೆ ಭಕ್ತಿಯು, ನಿನ್ನ ಸೇವೆಯೇ ಎನಗೆ ರಕ್ತಿಯು, ನಿನ್ನ ಧ್ಯಾನವೇ ಎನಗೆ ಶಕ್ತಿಯು, ನಿನ್ನ ನಾಮವೇ ಎನಗೆ ಮುಕ್ತಿಯು. ಎಲ್ರು ಏರಿ ಬಂದ ನಿನ್ನ ಗುಡಿಯ ಮೆಟ್ಟಿಲು, ಕರುಣಿಸು ಭವಸಾಗರ ದಾಟಲು. ಏರಿ ಬಂದೆ ನಿನ್ನ ಗುಡಿಯ ಮೆಟ್ಟಿಲು, ಕರುಣಿಸು ಭವಸಾಗರ ದಾಟಲು. ನಿನ್ನ ದೃಷ್ಟಿ ಒಂದೇ ಇಲ್ಲಿ ಸತ್ಯವು, ಸೃಷ್ಟಿಯಲ್ಲಿ ಬೇರೆ ಎಲ್ಲ ಮಿಥ್ಯವು. ನಿನ್ನ ದೃಷ್ಟಿ ಒಂದೇ ಇಲ್ಲಿ ಸತ್ಯವು, ಸೃಷ್ಟಿಯಲ್ಲಿ ಬೇರೆ ಎಲ್ಲ ಮಿಥ್ಯವು. ಜ್ಞಾನವೇ ಎನಗೆ ಶಕ್ತಿಯು, ನಿನ್ನ ನಾಮವೇ ಎನಗೆ ಮುಕ್ತಿಯು. ಆ ಆ ಸಿಂಹವಾಹಿನಿ ತ್ರಿಶೂಲಧಾರಿಣಿ, ಸಿಂಹವಾಹಿನಿ ತ್ರಿಶೂಲಧಾರಿಣಿ, ನಿತ್ಯ ಪೂಜಿನಿ ಮಾತೃರೂಪಿಣಿ ಅಮ್ಮ. ನಿನ್ನಿ ಸದರಿ ನಿರಿ ಸದರ ನಿರಿ ಸದರಿ ನಿರಿ ಸದರ ಸರಿ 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 ದ ಬ ದ ಬ ಗ ಬ ದ ನಿ ಸ ರೇ ರೇ.
ರಿ ರಿ ಸ ನಿ ಸ ರಿ ರಿ ಸ ನಿ ಸ ರಿ ರಿ ಸ ನಿ ಸ ರಿ ರಿ ಸ. ಆ. ನಿ ನಿ ರಿ ಸ ಸ ನಿ ರಿ ರಿ ಸ ಸ ನಿ ರಿ ರಿ ಸ ಸ ನಿ ರಿ ರಿ ಸ. ದ ನಿ ಸ ರಿ ರಿ ದ ನಿ ಸ ರಿ ರಿ ದ ನಿ ಸ ರಿ ರಿ ದ ನಿ ಸ ರೇ. ರಿ ರಿ ಸ ನಿ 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 the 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 ರೇ. The the ನಿ ನಿ the the ನಿ ನಿ the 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 ನಿ ನಿ the the ರಿ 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 ಸ. ಸ ಪ ಮ ಪ ಮ the the ಮ ಮ ಮ ಮ ಗ ಗ ಮ ಮ ಪ. ರಿ ರಿ ಗ ಗ ರಿ ರಿ ಮ ಮ ಗ ಗ ಮ ಮ ಗ ಗ ಪ ಪ ಮ ಮ ಗ ಗ ರಿ ರಿ ಸ. ಸ ರಿ ಗ ಮ ಪ ಮ ಗ ರಿ ಸ. ನಿ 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 ಸ the the ರಿ ಗ ರಿ ಸ. ಸ ದ ರಿ ಸ. ರಿ ರಿ ಗ ರಿ ಗ ಗ ಮ ಗ ಮ ಮ ಪ ಮ ಪ ಪ ದ ಪ the the ನಿ ದ ನಿ ನಿ ಸ ನಿ ಸ ದ ರಿ ಸ. ಮಾರಿಯಮ್ಮ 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 ಕಾಪು ಮಾರಿಯಮ್ಮ ಕಾಪು ಮಾರಿಯಮ್ಮ. ದೊಂ ದೊಂ ದನ ದೊಂ ದೊಂ ದನ ದೊಂ ದೊಂ ದನ ದೊಂ ದೊಂ ದನ ದೊಂದ ದೊಂದ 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 ದನ ದೊಂದನ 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 ದೊಂದನ. ಕಾಪು ಮಾರಿಯಮ್ಮ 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 ಮಾರಿಯಮ್ಮ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಆಯೇ ಮಲ್ಲಾಯೇ ಒಂಜೇ ಇರೆಗು ಜನೋಕುಲೆನೆ ಜೋಕುಲೆಕ್ಕ ಕಾಪುನಾರು ಕಾಪುಡು ನೆಲೆಯೂರಿನ ಅಪ್ಪೆ ನೀರು ಮಾತೆರಗು ಅಭಯ ಕೊರ್ದು ಕಾಪುನಾರು. ಏತ ಪೊರ್ಲು ಏತ ಪೊರ್ಲು ಲೋಕದಮ್ಮ ಇರೆನು ತೂವರೆ ಕಣ್ಣರಡ್ಡು ಯಾವು ಜಮ್ಮ. ಅಡ್ಡ ಬೂರ್ದು ನಟ್ಟುವ ಕಾಪುಲಮ್ಮ ಓ ಕಾಪುದಮ್ಮ ಕಾಪುಲಮ್ಮ ಓ ಕಾಪುದಮ್ಮ, ಕಾಪುಲಮ್ಮ, ಮಾರಿಯಮ್ಮ, ಮಾರಿಯಮ್ಮ, ಮಾರಿಯಮ್ಮ. Thank you. Appu ಅವರ ಫ್ಯಾನ್ಸ್. ನೀಲಿ ಕಣ್ಣ ತೂದು ನಿನ್ನ ಪೊರ್ಲು ಪಂಪರೆ, ಪಾಲ ಬೊನ್ನು ಏರ ಬಣ್ಣ ನಡಕೆ ಮೇರೆ, ಊರು ಊರ ಕೇರೊಂದುಂಡು ಜೈನ ಮತ್ತರೆ, ಭಾಗ್ಯವಂತೆ ಒರಿಯ ಯಾನು ಮದಿಮೆ ಆವೆರೆ, ಮೋಕೆದ ಸಿಂಗಾರಿ ತುಂತುದೆ ಬಯ್ಯಾರಿ, ಯಾನು ಕಾತೊಂದುಲ್ಲೆ ಮಗದೆ ಕೋಪನ, ಓ ಬೊಮ್ಮೆ ಮೋನೆ ದೂರು ದಾಯಿ ಪೋಪನ, ಮೋಕೆದ ಸಿಂಗಾರಿ ಉಂತುದೆ ಬಯ್ಯಾರಿ, ಮೋಕೆದ ಸಿಂಗಾರಿ.
ಈಗ ಇಲ್ಲ.